ನಮಸ್ಕಾರ ಸ್ನೇಹಿತರೆ, ಫೇಮಸ್ ನಿರೂಪಕಿ ಸ್ಯಾಂಡಲ್ವುಡ್ ನಟಿ ಅನುಶ್ರೀ ಮದುವೆ ವಿಚಾರ ಆಗಾಗ ಸುದ್ದಿಯಲ್ಲಿರುತ್ತೆ. ಇವರ ವಿವಾಹ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಸಹ ಕಾದು ಕುಳಿತಿದ್ದಾರೆ. ನಟಿ ಅನುಶ್ರೀ ಪಟಪಟ ಅರಳು ಹುರಿದಂತೆ ಮಾತನಾಡಿ ಜನರ ಮನಗೆದ್ದಿದ್ದಾರೆ. ಇದೀಗ ಅನುಶ್ರೀ ಮದುವೆಯಾಗಲು ಒಪ್ಪಿಕೊಂಡಿದ್ದಾರೆ ಎಂಬ ವಿಚಾರ ವೈರಲ್ ಆಗಿದೆ. ಅನುಶ್ರೀ ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ತಾವು ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು ಸೂಕ್ತ ವರನನ್ನ ನೀವೇ ಆರಿಸಿ ಎಂದಿದ್ದರು. ಅಲ್ಲದೆ ಅಮ್ಮ ಒಪ್ಪುವ ಹುಡುಗನನ್ನ ಮದುವೆ ಆಗ್ತೀನಿ ಎಂದು ಸಹ ಹೇಳಿದ್ದಾರೆ ಎಂದು ಹೇಳಲಾಗಿತ್ತು. ಇದೀಗ ಮದುವೆಗೆ ಸಜ್ಜಾಗಿರುವ ಅನುಶ್ರೀ ರಿಯಲ್ ವಯಸ್ಸಿನ ಬಗ್ಗೆ ಅನೇಕರಲ್ಲಿ ಕುತೂಹಲ ಮೂಡಿದೆ. ಅನುಶ್ರೀ ಯಾವ ವಯಸ್ಸಿಗೆ ಮದುವೆ ಆಗಲು ಒಪ್ಪಿದ್ದರು ಎಂಬ ಕುತೂಹಲ ಜನರನ್ನ ಕಾಡ್ತಿದೆ. ಈ ಹಿಂದೆ ಅನೇಕ ಬಾರಿ ಅನುಶ್ರೀ ಮದುವೆಯಾದಂತೆ ಬಿಂಬಿಸುವ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ವು. ಆದರೆ ಅದೆಲ್ಲವೂ ಫೇಕ್ ಎಂದು ಅನುಶ್ರೀ ಸ್ಪಷ್ಟನೆ ನೀಡಿದ್ದಾರೆ. ನಿರೂಪಕಿಯಾಗಿ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ ಅನುಶ್ರೀ ನಟಿಯಾಗಿಯೂ ಗುರುತಿಸಿಕೊಂಡಿದ್ದಾರೆ. ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಿರೂಪಕರಲ್ಲಿ ಒಬ್ಬರಾಗಿದ್ದಾರೆ. ಖ್ಯಾತ ನಿರೂಪಕಿ ಅನುಶ್ರೀ 25 ಜನವರಿ 1988ರಲ್ಲಿ ಜನಿಸಿದರು ಎನ್ನಲಾಗ್ತಿದೆ. ಆ ಪ್ರಕಾರ ಅನುಶ್ರೀ ನಿಜವಾದ ವಯಸ್ಸು 36 ವರ್ಷ. 36ನೇ ವಯಸ್ಸಿನಲ್ಲಿ ಮದುವೆಗೆ ನಿರೂಪಕಿ ಅನುಶ್ರೀ ಒಪ್ಪಿಗೆ ಸೂಚಿಸಿದ್ದು ಅವರ ಅಭಿಮಾನಿಗಳಲ್ಲಿ ಸಂತಸ ಮೂಡಿಸಿದೆ. ಸ್ನೇಹಿತರೆ, ಅನುಶ್ರೀ ಅವರಿಗೆ ಆದಷ್ಟು ಬೇಗ ತಕ್ಕ ವರ ಸಿಗ್ಲಿ ಅಂತ ಕೇಳ್ಕೊಳ್ಳೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.